ಈ ವಿಡಿಯೋದಲ್ಲಿ ನಾನು ನಾಲ್ಕನೇ ತರಗತಿ ಗಣಿತ ಅಧ್ಯಾಯ ಆರು ಭಾಗಾಕಾರ ಅಭ್ಯಾಸ ಆರು ಪಾಯಿಂಟ್ ಮೂರನ್ನ ಚರ್ಚಿಸಲಿದ್ದೇನೆ. ಈ ಅಭ್ಯಾಸಕ್ಕೆ ಬೇಕಾಗುವ ಈ ಅಭ್ಯಾಸವನ್ನ ಈ ಅಭ್ಯಾಸದ ಸಮಸ್ಯೆಗಳನ್ನ ಬಿಡಿಸಲು ಬೇಕಾಗುವ ಮಾಹಿತಿಯನ್ನ ಕೂಡ ಚರ್ಚಿಸಲಿದ್ದೇನೆ. ಈ ಮಾಹಿತಿಯನ್ನ ನೋಡಿ. ಭಾಜ್ಯವನ್ನ ಒಂದು ಅಂಕಿ ಸಂಖ್ಯೆಯಿಂದ ಶೇಷ ಉಳಿಯುವಂತೆ ಮಾ ಭಾಗಿಸುವುದು, ಇದು ಬೇಸಿಕ್ ಮಾಹಿತಿ. ಅಭ್ಯಾಸವನ್ನ ಬಿಡಿಸುವ ಪೂರ್ವದಲ್ಲಿ ಈ ಮಾಹಿತಿಯನ್ನು ಗಮನಿಸೋಣ. ನೋಡ್ರಿ, ಒಂದು ಸಂಖ್ಯೆಯನ್ನ ಭಾಗಿಸುವ ಕ್ರಿಯೆಯನ್ನ ನೀನು ತಿಳಿದಿರುವೆ. ಉದಾಹರಣೆ ನೋಡ್ರಿ, ರವಿಯು ತನ್ನ ಬಳಿ ತನ್ನ ಬಳಿ ಇರುವ ಒಂಬತ್ತು ಲಾಡುಗಳನ್ನ ನಾಲ್ಕು ಜನ ಸ್ನೇಹಿತರಿಗೆ ಸಮನಾಗಿ ಹಂಚಲು ಸಾಧ್ಯವೇ ಅಂತ ಪ್ರಶ್ನೆ ಮಾಡ್ಯಾರ. ಈಗ ಎಷ್ಟು ಲಾಡು ಅದವು? ಒಂಬತ್ತದವು. ಎಷ್ಟು ಜನರಿಗೆ ಹಂಚಬಹುದು? ನಾಲ್ಕು. ಒಂಬತ್ತನ್ನ ನಾಲ್ಕರ ಎಷ್ಟು ಗುಂಪು ಮಾಡ್ಬೋದು? ಎರಡು ಮಾಡ್ಬೋದು. ನಾಲ್ಕ ಎರಡೇ ಎಂಟು. ಇಲ್ಲೇನ್ ಉಳಿಯುತ್ತಲ್ಲ, ಇದು ಶೇಷ. ಶೇಷ ಉಳಿಯುವಂತೆ, ಶೇಷ ಉಳ್ದೈತಲ್ಲ, ನಿಶೇಷ ಅಲ್ಲ ಇದು, ಶೇಷ ಉಳ್ದೈತಿ ಅಂದ್ರ ಶೇಷ ಒಂದು ಅಂತ. ಈ ಒಂದು ಅನ್ನೋದು ಶೇಷ. ರವಿಯು ಎಲ್ಲಾ ಸ್ನೇಹಿತರಿಗೆ ರವಿಯ ಎಲ್ಲಾ ಸ್ನೇಹಿತರಿಗೆ ದೊರೆತ ಲಾಡುಗಳ ಸಂಖ್ಯೆ ಎಷ್ಟು? ಎರಡು. ರವಿಯ ಬಳಿ ಹಂಚಲಾ ಹಂಚಲಾಗದೆ ಉಳಿದ ಲಾಡುಗಳ ಸಂಖ್ಯೆ ಒಂದು. ಇಲ್ಲಿ ಎರಡು ಹಂಚಿದ, ಒಂದು ಉಳಿಯಿತು. ಎಲ್ಲರಿಗೂ ಸಮನಾಗಿ ಹಂಚಿದ ನಂತರ ರವಿಯ ಬಳಿ ಉಳಿದ ಲಾಡುಗಳ ಸಂಖ್ಯೆ ಶೇಷ. ನೋಡ್ರಿ, ಇಲ್ಲಿ ಉಳಿದೈತಲ್ಲ, ಇದೇ ಶೇಷ. ಗಮನಿಸು, ಶೇಷವು ಭಾಜಕಕ್ಕಿಂತ ಚಿಕ್ಕದಾಗಿರುತ್ತದೆ. ಇದು ನೋಡ್ರಿ ಸೂತ್ರ, ಇದು ಇಂಪಾರ್ಟೆಂಟ. ನಿಮ್ಗ ಮುಂದ ಐದನೇ ಕ್ಲಾಸ್ನೊಳಗ ಮುರಾರ್ಜಿ, ನವೋದಯ, ರಾಣಿ ಚೆನ್ನಮ್ಮ, ಸೈನಿಕ್ ಸ್ಕೂಲು ಇಲ್ಲೆಲ್ಲ ನೀವು ಪ್ರವೇಶ ಪರೀಕ್ಷೆ ಬರೀತಿರಲ್ಲ, ಈ ಸೂತ್ರದ ಮೇಲೆ ಒಂದ್ ಪ್ರಶ್ನೆ ಬಂದಿರುತ್ತ, ಅದಕ್ಕೆ ಇದು ಇಂಪಾರ್ಟೆಂಟ್. ಏನು ಸೂತ್ರ ಅಂದ್ರ ಭಾಜ್ಯ is equal to ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ ಅನ್ನೋದು ಸೂತ್ರ. ಇನ್ನೊಂದ್ಸರಿ ಹೇಳ್ಬಿಡ್ತೀನಿ ನೋಡ್ರಿ. ಇಲ್ಲಿ ಭಾಜ್ಯ is equal to ಭಾಜ್ಯ is equal to ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ, ಇದು ಸೂತ್ರ, ಇದು ಇಂಪಾರ್ಟೆಂಟ್. ಉದಾಹರಣೆ, ಅಲ್ಲೇ ಭಾಜ್ಯ ಒಂಬತ್ತಿತ್ತು, ಭಾಜಕ ನಾಲ್ಕಿತ್ತು, ಭಾಗಲಬ್ಧ ಎರಡು ಬಂದಿತ್ತು, ಶೇಷ ಒಂದು. ಅಂದ್ರ ನೋಡ್ರಿ, ಒಂಬತ್ತು ಭಾಜ್ಯ, ನಾವು ಭಾಗಿಸುವ ಸಂಖ್ಯೆ ಭಾಜಕ ನಾಲ್ಕು ಜನ ಸ್ನೇಹಿತರಿಗೆ ಹಂಚಬೇಕು, ಎರಡು ಬಂದಿತ್ತು ಭಾಗಲಬ್ಧ ಎಂಟು, ಇಲ್ಲೇ ಶೇಷ. ಇದನ್ನ ಹೆಂಗ್ ಬರ್ತೀವಿ ಅಂದ್ರ ಒಂಬತ್ತು is equal to ನಾಲ್ಕು ಇಂಟು ಎರಡು ಪ್ಲಸ್ ಒಂದು, ಭಾಜ್ಯ ಭಾಗ ಭಾಜಕ ಭಾಗಲಬ್ಧ ಶೇಷ, ಈ ರೀತಿಯಾಗಿ ಬರಿತೀವಿ. ಎಂಬತ್ತಾರನ್ನ ಐದರಿಂದ ಭಾಗಿಸಿ ಭಾಗಲಬ್ಧ ಮತ್ತು ಶೇಷವನ್ನ ಕಂಡುಹಿಡಿಯಿರಿ. ನೋಡ್ರಿ, ಇದನ್ನ ನೋಡ್ರಿ, ಇಲ್ಲಿ ಎಂಬತ್ತಾರು ಭಾಗಾಕಾರ ಐದು. ಈಗ ಹತ್ತರ ಸ್ಥಾನದಿಂದ ಆರಂಭ ಮಾಡ್ತೀರಿ, ದೊಡ್ಡ ಸಂಖ್ಯೆಯಿಂದ ಸ್ಥಾನ ಆರಂಭ ಮಾಡ್ಬೇಕು. ಈಗ ಎಂಟು ತಗೊಂಡ್ರ ಎಂಟರಿಂದ ಐದರ ಎಷ್ಟು ಗುಂಪು ಮಾಡ್ಬೋದು? ಒಂದು ಗುಂಪು. ಐದ ಒಂದ್ಲೆ ಐದು, ಎಂಟರೊಳಗ ಐದು ಹೋದ್ರ ಮೂರು. ಈ ಸಂಖ್ಯೆಯನ್ನ ಇಳಿಸ್ಕೊತೀರಿ ಇಲ್ಲೇ ಆರ್ ಆಯ್ತು, ಮೂವತ್ತಾರು ಆಯ್ತು. ಮೂವತ್ತಾರರಿಂದ ಐದರ ಎಷ್ಟು ಗುಂಪು ಮಾಡ್ಬೋದು? ಏಳು. ಅಂದ್ರ ಐದ ಏಳೆ ಮೂವತ್ತೈದು. ಮೂವತ್ತಾರರೊಳಗ ಮೂವತ್ತೈದನ್ನ ಕಳೆದ್ರ ಆರೊಳಗ ಐದು ಹೋದ್ರ ಒಂದು, ಮೂರೊಳಗ ಮೂರ್ ಹೋದ್ರ ಸೊನ್ನೆ. ಶೇಷ ಎಷ್ಟು? ಒಂದು ಶೇಷ. ಇಲ್ಲೇ ಬಂದಿರೋದು ಭಾಗಲಬ್ಧ ಹದಿನೇಳು. ಇದೆ ನೋಡಿ, ಹದಿನೇಳು ಶೇಷ ಒಂದು. ಇವುಗಳ ಭಾಗಲಬ್ಧ ಮತ್ತು ಶೇಷವನ್ನ ಕಂಡುಹಿಡಿಯಿರಿ. ಎಪ್ಪತ್ತಾರು ಭಾಗಾಕಾರ ಆರು ಮಾಡ್ಯಾರ ನೋಡ್ರಿ. ಏಳರಿಂದ ಆರರ ಎಷ್ಟು ಗುಂಪು ಮಾಡ್ಬೋದು? ಒಂದು. ಆರ ಒಂದ್ಲೆ ಆರು, ಏಳರೊಳಗ ಆರು ಹೋದ್ರ ಒಂದು, ಆರನ್ನ ಇಳಿಸ್ಕೊರ್ರಿ, ಹದಿನಾರು ಆಯ್ತು. ಹದಿನಾರರಿಂದ ಆರರ ಎಷ್ಟು ಗುಂಪು ಮಾಡ್ಬೋದು? ಎರಡು. ಅಂದ್ರ ಆರ ಎರಡ್ಲೆ ಹನ್ನೆರಡು. ಹದಿನಾರಲ್ಲಿ ಹನ್ನೆರಡನ್ನ ಕಳೆದ್ರ ನಾಲ್ಕರೊಳಗ ಎರಡು ಹೋದ್ರ ಆರೊಳಗ ಎರಡು ಹೋದ್ರ ನಾಲ್ಕು, ಒಂದ್ರೊಳಗ ಒಂದ್ ಹೋದ್ರ ಸೊನ್ನೆ. ಇದು ಶೇಷ. ಇದು ಭಾಗಲಬ್ಧ ಹನ್ನೆರಡು. ಭಾಗಲಬ್ಧ. ಈಗ ತೊಂಬತ್ಮೂರನ್ನ ಎಂಟರಿಂದ ಭಾಗಿಸಿ ಅಂತ ಹೇಳಾರ. ಎಂಟ ಒಂದ್ಲೆ ಎಂಟು, ಒಂಬತ್ತರೊಳಗ ಎಂಟು ಹೋದ್ರ ಒಂದು, ಮೂರನ್ನ ಇಳಿಸ್ಕೊರ್ರಿ, ಎಂಟು ಏಳು ಹದಿನಾರು ಅಂದ್ರೆ ಎಂಟ ಒಂದ್ಲೇನ ಬರುತ್ತ ಎಂಟು, ಹದಿಮೂರರೊಳಗ ಎಂಟು ಕಳಿಬೇಕು ಐದು, ಒಂದ್ರೊಳಗ ಒಂದ್ರ ಸೊನ್ನೆ, ಶೇಷ ಐದು, ಭಾಗಲಬ್ಧ ಹನ್ನೊಂದು. ಮೂರ್ನೂರ ನಲವತ್ತೈದು ಭಾಗಾಕಾರ ಐದು ಅಂತ ಹೇಳ್ಯಾರ. ಎರಡು ಸಂಖ್ಯೆಯನ್ನ ತಗೊಳ್ಳಿ.
ಐದ ಆರ್ಲೆ ಮೂವತ್ತು, ನಾಲ್ಕರೊಳಗ ಸೊನ್ನೆ ಹೋದ್ರ ನಾಲ್ಕು, ಮೂರೊಳಗ ಮೂರು ಹೋದ್ರ ಸೊನ್ನೆ, ಐದನ್ನ ಇಳಿಸ್ಕೊರ್ರಿ, ನಲವತ್ತೈದು ಆತು. ಒಂಬತ್ತ ಐದ್ಲೆ ನಲವತ್ತೈದು, ಸೊನ್ನೆ ಸೊನ್ನೆ. ಇಲ್ಲಿ ಭಾಗಲಬ್ಧ ಎಷ್ಟು ಬಂತು? ಅರವತ್ತೊಂಬತ್ತು, ಶೇಷ ಸೊನ್ನೆ. ಇಲ್ಲಿ ಭಾಗಲಬ್ಧ ಹನ್ನೊಂದು ಬಂತು, ಶೇಷ ಐದು. ಇಲ್ಲೇ ಭಾಗಲಬ್ಧ ಹನ್ನೆರಡು, ಶೇಷ ನಾಲ್ಕು. ನೆಕ್ಸ್ಟ್ ಮೂರ್ ಒಂಬೈನೂರ ಹನ್ನೊಂದನ್ನ ಆರರಿಂದ ಭಾಗಿಸಿ ಅಂತ ಹೇಳ್ಯಾರ. ಆರ ಒಂದ್ಲೆ ಆರು, ಒಂಬತ್ತರೊಳಗ ಆರು ಹೋದ್ರ ಮೂರು, ಒಂದನ್ನ ಇಳಿಸ್ಕೊರ್ರಿ. ಆರ ಐದ್ಲೆ ಮೂವತ್ತು ನೋಡ್ರಿ, ಒಂದ್ರೊಳಗ ಸೊನ್ನೆ ಹೋದ್ರ ಒಂದು, ಮೂರೊಳಗ ಮೂರು ಹೋದ್ರ ಸೊನ್ನೆ. ನೆಕ್ಸ್ಟ್ ಒಂದನ್ನ ಇಳಿಸ್ಕೊರಿ, ಹನ್ನೊಂದಾತು. ಹನ್ನೊಂದರಿಂದ ಆರು ಎಷ್ಟು ಗುಂಪು ಮಾಡ್ಬೋದು? ಒಂದೇ. ಆರು, ಹನ್ನೊಂದರೊಳಗ ಆರು ಹೋದ್ರ ಐದು, ಅಂದ್ರ ಒಂದ್ರೊಳಗ ಆರು ಹೋಗಕ್ಕಾಗಲ್ಲ, ಪಕ್ಕದ ಮನೆ ದಶಕೊಂಡ್ ತಗೊಂಡ್ವಿ, ಹನ್ನೊಂದು ಆತು. ಹನ್ನೊಂದರೊಳಗ ಆರು ಹೋದ್ರ ಐದು, ಕೆಲವಂತು ಒಂದು, ಒಂದ್ರೊಳಗ ಒಂದು ಹೋದ್ರ ಸೊನ್ನೆ. ಎಷ್ಟು? ಒಂದ್ನೂರ ಐವತ್ತೊಂದು ಭಾಗಲಬ್ಧ ಶೇಷ ಐದು. ಒಂಬತ್ ಸಾವಿರದ ಎರಡ್ ನೂರ ಐವತ್ನಾಲ್ಕನ್ನ ಎಂಟರಿಂದ ಭಾಗಿಸಿ ಅಂತ ಹೇಳ್ಯಾರ. ಎಂಟ ಒಂದ್ಲೆ ಎಂಟು, ಒಂಬತ್ತರೊಳಗ ಎಂಟು ಹೋದ್ರ ಒಂದು, ಎರಡನ್ನ ಇಳಿಸ್ಕೊರ್ರಿ. ನೆಕ್ಸ್ಟ್ ಹನ್ನೆರಡು ಆತು. ಹನ್ನೆರಡು ಹನ್ನೆರಡರಿಂದ ಎಂಟರ ಎಷ್ಟು ಗುಂಪು ಮಾಡ್ಬೋದು? ಒಂದು, ಆ, ಎಂಟು, ಹನ್ನೆರಡರೊಳಗ ಎಂಟು ಹೋದ್ರ ನಾಲ್ಕು, ಒಂದ್ರೊಳಗ ಒಂದು ಸೊನ್ನೆ, ಐದನ್ನ ಇಳಿಸ್ಕೊರ್ರಿ, ನಲವತ್ತೈದು ಆತು. ಎಂಟ ಎಂಟು ಆರ್ಲೆ ನಲವತ್ತೆಂಟು, ಎಂಟು ಐದ್ಲೆ ನಲವತ್ತು, ಐದು, ಎಂಟು ಐದ್ಲೆ ನಲವತ್ತು, ನಲವತ್ತೈದರೊಳಗ ನಲವತ್ತನ್ನ ಕಳೆದ್ರೆ ಐದು ಉಳೀತು. ನೆಕ್ಸ್ಟ್ ಸಂಖ್ಯೆ ನಾಲ್ಕನ್ನ ಇಳಿಸ್ಕೊರ್ರಿ, ಐವತ್ನಾಲ್ಕು ಆತು. ಎಂಟು ಆರ್ಲೆ ನಲವತ್ತೆಂಟು, ಐವತ್ನಾಲ್ಕರಲ್ಲಿ ನಲವತ್ತೆಂಟನ್ನ ಕಳೀರಿ, ಇದೆಷ್ಟಾತು? ಆರು. ಕೆಲವಂತೂ ಒಂದು ಆರು, ಐದರೊಳಗೆ ಐದು ಹೋದ್ರೆ ಸೊನ್ನೆ. ಭಾಗಲಬ್ಧ ಎಷ್ಟಾತು? ಒಂದ್ ಸಾವಿರದ ಒಂದ್ ಸಾವಿರದ ಒಂದ್ನೂರ ಐವತ್ತಾರು ಭಾಗಲಬ್ಧ ಒಂದ್ ಸಾವಿರದ ಒಂದ್ನೂರ ಐವತ್ತಾರು ಭಾಗಲಬ್ಧ ಶೇಷ ಆರು.
ಶೇಷ ಆರು. ಎಂಟು ಸಾವಿರದ ಮೂರ್ನೂರ ಎಪ್ಪತ್ನಾಲ್ಕನ್ನ ಐದರಿಂದ ಭಾಗಿಸಿ ಅಂತ ಹೇಳ್ಯಾರ. ಐದ ಒಂದ್ಲೆ ಐದು, ಎಂಟರೊಳಗೆ ಐದು ಹೋದ್ರ ಮೂರು, ಮೂರನ್ನ ಇಳಿಸ್ಕೊರಿ, ಮೂವತ್ಮೂರು ಆಯ್ತು. ಐದ ಆರ್ಲೆ ಮೂವತ್ತು, ಮೂರು ಸೊನ್ನೆ, ಮೂರೊಳಗೆ ಮೂರು ಹೋದ್ರ ಸೊನ್ನೆ, ಏಳನ್ನ ಇಳಿಸ್ಕೊರ್ರಿ, ಏಳ ಏಳ ಐದ ಏಳೇ ಮೂವತ್ತೈದು, ಮೂವತ್ತೇಳರೊಳಗ ಮೂವತ್ತೈದನ್ನ ಕಳೀರಿ, ಈ ನಾಲ್ಕನ್ನ ಇಳಿಸ್ಕೊರ್ರಿ, ಇಪ್ಪತ್ನಾಲ್ಕು ಆತು. ಐದ ನಾಲ್ಕಲೆ ಇಪ್ಪತ್ತು, ನಾಲ್ಕು ಸೊನ್ನೆ ಅಂದ್ರ ಭಾಗಲಬ್ಧ ಎಷ್ಟಾಯ್ತು? ಒಂದ್ ಸಾವಿರದ ಆರ್ನೂರ ಎಪ್ಪತ್ನಾಲ್ಕು, ಎಪ್ಪತ್ತ ನಾಲ್ಕು ಭಾಗಲಬ್ಧ, ಶೇಷ ನಾಲ್ಕು. ಏಳನೇ ಲೆಕ್ಕ, ಐ ಎರಡ್ ಸಾವಿರದ ನಾಲ್ಕುನೂರ ಮೂವತ್ತೇಳನ್ನ ಐದರಿಂದ ಭಾಗಿಸಿ ಅಂತ ಹೇಳ್ಯಾರ. ಎರಡ್ ಸಂಖ್ಯೆ ಒಟ್ಟಿಗೆ ತೋರ್ರಿ, ಅಂದ್ರ ಇಪ್ಪತ್ನಾಲ್ಕರಿಂದ ಐದರ ಎಷ್ಟು ಗುಂಪು ಮಾಡ್ಬೋದು? ನಾಲ್ಕು. ಐದ ನಾಲ್ಕಲೆ ಇಪ್ಪತ್ತು, ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತನ್ನ ಕಳೀರಿ, ಎರಡರೊಳಗೆ ಎರಡು ಹೋದ್ರ ಸೊನ್ನೆ, ನಾಲ್ಕರೊಳಗ ಸೊನ್ನೆ ಹೋದ್ರ ನಾಲ್ಕು, ಎರಡರೊಳಗೆ ಎರಡು ಹೋದ್ರ ಸೊನ್ನೆ, ಮುಂದಿನ ಸಂಖ್ಯೆ ಇಳಿಸ್ಕೊರ್ರಿ, ನಲ್ವತ್ಮೂರು ಆತು. ಐದ ಎಂಟ್ಲೆ ನಲವತ್ತು, ನಲವತ್ಮೂರಲ್ಲಿ ನಲವತ್ತನ್ನ ಕಳೀರಿ, ಮುಂದಿನ ಸಂಖ್ಯೆ ಇಳಿಸ್ಕೊರ್ರಿ, ಏಳು, ಐದ ಏಳಲೆ ಮೂವತ್ತೈದು, ಎರಡು ಸೊನ್ನೆ, ನಾಲ್ಕುನೂರ ಎಂಬತ್ತೇಳು ಭಾಗಲಬ್ಧ ಶೇಷ ಎಷ್ಟು? ಎರಡು. ಆರ್ ಸಾವಿರದ ಎರಡು ನೂರ ಹದಿನೆಂಟನ್ನ ಏಳರಿಂದ ಭಾಗಿಸಿ ಅಂತ ಹೇಳ್ಯಾರ. ಆರರಿಂದ ಏಳರ ಗುಂಪು ಮಾಡಕ್ಕಾಗಲ್ಲ, ಅರವತ್ತೆರಡು ತೋರ್ರಿ. ಅರವತ್ತೆರಡರಿಂದ ಏಳರ ಎಷ್ಟು ಗುಂಪು ಮಾಡ್ಬೋದು? ಎಂಟು, ಏಳು ಎಂಟ್ಲೆ ಐವತ್ತಾರು, ಎರಡರೊಳಗ ಆರು ಹೋಗಕ್ಕಾಗಲ್ಲ, ಹನ್ನೆರಡರೊಳಗ ಪಕ್ಕದ ಮನೆಯಿಂದ ದಶಕ ತೋರಿ ಹನ್ನೆರಡು ಆತ, ಹನ್ನೆರಡರೊಳಗ ಆರು ಹೋದ್ರ ಆರು, ಎಲ್ಲ ಬಂತು ಒಂದ್ ಆರೊಳಗ ಆರು ಹೋದ್ರ ಸೊನ್ನೆ, ಇದು ಇದನ್ನ ಇದಕ್ಕೆ ಕೂಡಿಸ್ಕೊರಿ, ಆರು ಆತ, ಆರೊಳಗ ಆರು ಹೋದ್ರ ಸೊನ್ನೆ. ಮುಂದಿನ ಸಂಖ್ಯೆ ಇಳಿಸ್ಕೊರಿ, ಅರವತ್ತೊಂದು ಆಯ್ತು. ಎಂಟ್ ಏಳ ಎಂಟ್ಲೆ ಐವತ್ತಾರು, ಒಂದ್ರೊಳಗ ಆರು ಹೋಗಕ್ಕಾಗಲ್ಲ, ಪಕ್ಕದ ಮನೆ ದಶಕ ತಗೋರಿ. ಹನ್ನೊಂದ್ರೊಳಗ ಆರು ಹೋದ್ರ ಐದು, ಕೈಲ ಕೊಡ್ರಿ, ಇದನ್ನ ಇದು ಕೂಡ್ಸ್ಕೊರಿ. ಆರೊಳಗ ಆರು ಹೋದ್ರ ಸೊನ್ನೆ. ಈಗ ಎಂಟನ್ನ ಎಳಿಸ್ಕೊರ್ರಿ, ಐವತ್ತೆಂಟು ಆತು. ಏಳ ಎಂಟ್ಲೆ ಐವತ್ತಾರು, ಎಂಟರೊಳಗ ಆರು ಹೋದ್ರ ಎರಡು, ಐದರೊಳಗ ಐದು ಹೋದ್ರ ಸೊನ್ನೆ. ಭಾಗಲಬ್ಧ ಎಂಟ್ ಎಂಟ್ನೂರ ಎಂಬತ್ತೆಂಟು, ಶೇಷ ಎರಡು. ನೆಕ್ಸ್ಟ್ ಮೂವತ್ ಮೂರ್ ಸಾವಿರದ ನಾಲ್ಕುನೂರ ಐವತ್ತೆರಡನ್ನ ಆರರಿಂದ ಭಾಗಾಕಾರ ಮಾಡಿ ಅಂತ ಹೇಳ್ಯಾರ. ಆರ ಐದ್ಲೆ ಮೂವತ್ತು, ಮೂವತ್ನಾಲ್ಕರಲ್ಲಿ ಮೂವತ್ತನ್ನ ಕಳೆದ್ರ ನಾಲ್ಕು, ಸೊನ್ನೆ, ಐದನ್ನ ಇಳಿಸ್ಕೊರಿ, ನಲವತ್ತೈದು ಆತು. ಆರ ಏಳ್ಲೆ ನಲವತ್ತೆರಡು ನೋಡ್ರಿ, ಐದರೊಳಗ ಎರಡು ಹೋದ್ರ ಮೂರು, ನಾಲ್ಕರೊಳಗ ನಾಲ್ಕು ಹೋದ್ರ ಸೊನ್ನೆ. ನೆಕ್ಸ್ಟ್ ಐದ ಎರಡನ್ನ ಇಳಿಸ್ಕೊರ್ರಿ, ಮೂವತ್ತೆರಡು ಆತು. ಐದ್ಲೆ ಆರ ಐದ್ಲೆ ಮೂವತ್ತು, ಎರಡು ಸೊನ್ನೆ. ಭಾಗಲಬ್ಧ ಐದುನೂರ ಎಪ್ಪತ್ತೈದು, ಶೇಷ ಎರಡು. ಐದ್ ಸಾವಿರದ ಏಳ್ನೂರ ಹನ್ನೊಂದನ್ನ ಎಂಟರಿಂದ ಭಾಗಿಸಿ ಅಂತ ಹೇಳ್ಯಾರ. ಎರಡು ಸಂಖ್ಯೆ ತಗೊಳ್ಳಿ. ಎಂಟಾರ್ಲೆ ನಲವತ್ತೆಂಟು, ಎಂಟ ಏಳ್ಲೆ ಐವತ್ತಾರು, ಐವತ್ತೇಳರೊಳಗ ಐವತ್ತಾರು ಹೋಗ್ಬೇಕು, ಕಳಿಬೇಕು. ಅಂದ್ರೆ ಏಳರೊಳಗ ಆರು ಹೋದ್ರ ಒಂದು, ಐದರೊಳಗ ಐದು ಹೋದ್ರ ಸೊನ್ನೆ, ಒಂದನ್ನ ಇಳಿಸ್ಕೊರ್ರಿ. ಎಂಟ ಒಂದ್ಲೆ ಎಂಟು, ಹನ್ನೊಂದರೊಳಗ ಎಂಟು ಹೋದ್ರ ಮೂರು, ಐದನ್ನ ಇಳಿಸ್ಕೊರ್ರಿ. ಎಂಟ ನಾಲ್ಕಲೆ ಮೂವತ್ತೆರಡು, ಐದರೊಳಗ ಐದರೊಳಗ ಎರಡು ಹೋದ್ರ ಮೂರು, ಮೂರೊಳಗ ಮೂರು ಹೋದ್ರ ಸೊನ್ನೆ. ಏಳ್ನೂರ ಹದಿನಾಲ್ಕು ಭಾಗಲಬ್ಧ ಶೇಷ ಮೂರು.
ಎರಡ್ ಸಾವಿರದ ಮೂರ್ನೂರ ಎಪ್ಪತ್ತೈದನ್ನ ನಾಲ್ಕರಿಂದ ಭಾಗಿಸಿ ಅಂತ ಹೇಳ್ಯಾರ. ನಾಲ್ಕ ಐದ್ಲೆ ಇಪ್ಪತ್ತು, ಇಪ್ಪತ್ಮೂರೊಳಗ ಇಪ್ಪತ್ತನ್ನ ಕಳೆದ್ರ ಮೂರು, ಏಳನ್ನ ಇಳಿಸ್ಕೊರ್ರಿ. ನಾಲ್ಕ ಒಂಬತ್ಲೆ ಮೂವತ್ತಾರು, ಮೂವತ್ತೇಳರೊಳಗ ಮೂವತ್ತಾರನ್ನ ಕಳಿಬೇಕು, ಐದನ್ನ ಇಳಿಸ್ಕೊರ್ರಿ. ನಾಲ್ಕ ಮೂರ್ಲೆ ಹನ್ನೆರಡು, ಹದಿನೈದರೊಳಗ ಹನ್ನೆರಡನ್ನು ಕಳೆದ್ರ ಮೂರು. ಐದ್ನೂರ ತೊಂಬತ್ಮೂರು ಭಾಗಲಬ್ಧ ಶೇಷ ಮೂರು. ನಾಲ್ಕು ಸಾವಿರದ ಎರಡ್ನೂರ ಮೂವತ್ತೆಂಟರಿಂದ ಮೂವತ್ತೆಂಟು ಅನ್ನ ಏಳರಿಂದ ಭಾಗಿಸಿ ಅಂತ ಹೇಳ್ಯಾರ ನೋಡ್ರಿ. ಈಗ ಎರಡು ಸಂಖ್ಯೆ ತಗೊಳ್ಳಿ. ಏಳ ಆರ್ಲೆ ನಲವತ್ತೆರಡು, ಎರಡರೊಳಗೆ ಎರಡು ಹೋದ್ರೆ ಸೊನ್ನೆ, ನಾಲ್ಕರೊಳಗೆ ನಾಲ್ಕು ಹೋದ್ರೆ ಸೊನ್ನೆ, ಎರಡನ್ನ ಮೂರನ್ನ ಇಳಿಸ್ಕೊರ್ರಿ. ಮುಂದಿನ ಸಂಖ್ಯೆ ಮೂರನ್ನ ಇಳಿಸ್ಕೊಂಡ್ರಿ. ಇದು ಮೂರರಿಂದ ಏಳರ ಗುಂಪು ಮಾಡೋಕ್ಕಾಗಲ್ಲ, ಅದಕ್ಕ ಸೊನ್ನೆ ಕೊಡ್ತೀವಿ. ಮುಂದಿನ ಸಂಖ್ಯೆ ಇಳಿಸ್ಕೊರ್ರಿ. ಎಂಟು, ಏಳ ಐದ್ಲೆ ಮೂವತ್ತೈದು, ಎಂಟರೊಳಗ ಐದು ಹೋದ್ರ ಮೂರು, ಮೂರೊಳಗ ಮೂರು ಹೋದ್ರ ಸೊನ್ನೆ, ಆರ್ನೂರ ಐದು ಭಾಗಲಬ್ಧ ಶೇಷ ಮೂರು. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಈ ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಅನ್ನು ಒತ್ತಿ. ಧನ್ಯವಾದಗಳು.